ಅದನ್ನು ಮುಂದೆ ಸ್ವಲ್ಪ ಮುಂದುವರೆದ್ರೆ ಅಂದ್ರೆ ನಮ್ಮ ಬೇಡಿಕೆಗಳು ಇಡೇರಲ್ಲ ಅಂತ ಗೊತ್ತಾದ್ರೆ ನಾವು ಸಂಸತ್ ಭವನದ ಮುಂದೆ ಅಮರಣ ಅಂತ ಉಪಾಸ ಮಾಡಬಹುದು ಬೆಕ್ಕು ಸಂಘಕ್ಕೆ ನಮನಗಳು ಮತ್ತು ಇಲ್ಲಿ ನಡೆದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು ಸ್ನೇಹಿತರೆ ಕಲ್ಯಾಣ ಮಿತ್ರರೇ ಬುದ್ಧಗಯ್ಯ ಆಂದೋಲನ ಬಿ ಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಏನ್ ಯಾಕೆ ಇತ್ತು ಅದು ಆಗ್ಬೇಕು ಮತ್ತೆ ಹೌದಲ್ಯವನ್ನ ಬಹುದ್ದರಿಗೆ ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯದಲ್ಲಿ ಈಗಾಗಲೇ ಇದು ಮೂರನೆಯ ಈ ಸಂದರ್ಭದಲ್ಲಿ ಇದೇ ತಿಂಗಳು ಹನ್ನೆರಡು ಹದಿಮೂರು ಹದಿನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರುವ ರಾಮಲೀಲಾ ಮೈದಾನದಲ್ಲಿ ಬಹುದೊಡ್ಡ ಆಂದೋಲನ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ದೀವಿ ಅದೇ ಸುಮಾರು ಎರಡು ಲಕ್ಷ ಜನವರೆಗೂ ಸೇರುವ ಸಾಧ್ಯತೆ ಇದೆ ಆ ಇದರಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆಯನ್ನ ತುಂಬಿದ್ದಾರೆ ಇಲ್ಲಿ ನಿಮ್ಗೆಲ್ಲರಿಗೂ ಇತಿಹಾಸ ಗೊತ್ತಿದೆ ಇದರ ಬಗ್ಗೆ ನಮಗೆ ನಾವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಆದ್ರೆ ಈ ಬಿ ಟಿ ಆಕ್ ಮಾಡದಿರೋದು ಮಾಡಿರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಒಂದು ವರ್ಷದ ಹಿಂದೆ ಈ ದೇಶ ಸಂವಿಧಾನವನ್ನ ಒಪ್ಪಿಕೊಂಡಂತ ವರ್ಷದ ಒಂದು ವರ್ಷದ ಹಿಂದೆ ಮಾಡಿರುವಂತ ಇದು ಇದರಲ್ಲಿ ಬೌದ್ಧರಿಗೆ ಪ್ರಾಶಸ್ತ್ಯ ಕೊಡಬೇಕು ಬೌದ್ಧರಿಗೆ ವಹಿಸಿಕೊಡ್ಬೇಕು ಅನ್ನುವಂತ ವಿಷಯವನ್ನ ಮುಂದಿಟ್ಕೊಂಡು ನಾವು ಸುಮಾರು ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ರಾಮ್ಲೀಲಾ ಮೈದಾನದಲ್ಲಿ ಜೊತೆಗೆ ಅಲ್ಲೇ ಇರುವ ಜಂತರ್ ಮಂತರ್ನಲ್ಲೂ ಕೂಡ ನಾವು ಆಧಾರನ ಪ್ರಾರಂಭ ಮಾಡ್ತಿದ್ದೇವೆ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿಗಳು ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ಮನವಿಯನ್ನು ಕೊಡುವಂಥದ್ದು ತದನಂತರ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಬರಲಿಲ್ಲ ಅಂತಂದ್ರೆ ನಾವೊಂದಷ್ಟು ಜನ ಬಂಧಿಗಳು ಮತ್ತು ಉಪಾಸಕರುಗಳು ಉಪಾಸಕರುಗಳು ನಾವು ಅಮರನಾಥ ಉಪಾಸ ತೆಗ್ರಹ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ವಿ ಅದು ಬಹುಶಃ ಸಂಸತ್ ಭವನದ ಮುಂದಲ್ಲೇ ಮಾಡಬೇಕು ಅಂತೇಳಿ ಇಲ್ಲಿ ತಯಾರಿ ಆಗ್ತಾ ಇದೆ ರಾಮ್ಲೀಲಾ ಮೈದಾನದಲ್ಲಿ ನಡೆಯುವ ಈ ಬಹುದೊಡ್ಡ ಆಂದೋಲನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು ಇದನ್ನ ಬೇರೆ ಹೆಚ್ಚು ತರಿಸಬೇಕು ಬುದ್ಧರು ಹುಟ್ಟಿದ ನಾಡು ನಾವು ಯಾವುದೇ ದೇಶಕ್ಕೋದ್ರೂ ನಾವು ಹೇಳಿದು ಬುದ್ಧರ ನಾಡಿನಿಂದ ಬಂದಿದ್ದೇವೆ ಅಂತೇಳಿ ಕೇಮ್ ಫ್ರಮ್ ಲ್ಯಾಂಡ್ ಆಫ್ ಬುದ್ಧಿ ಹಾಗಾಗಿ ಬುದ್ಧರು ನಾನೋದಯ ಪಡೆದಂತ ಬುದ್ಧ ವ್ಯಯವನ್ನ ಅಲ್ಲಿರುವಂತಹ ಬುದ್ಧ ವಿಹಾರವನ್ನ ಬೌದ್ಧರಿಗೆ ವಹಿಸಿ ನಮ್ಮ ಹಿರಿಯರ ಬೆಕ್ಕುಗಳಿಗೆ ವಹಿಸಿ ಹಿರಿಯರು ವಹಿಸಿ ಅಂತೇಳಿ ಒಂದು ಆಂದೋಲನವನ್ನ ಮಾಡಬೇಕು ಅಂತ ಹೇಳಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ ನಿಮ್ಮಲ್ಲಿ ಮನವಿ ಅಂತಂದ್ರೆ ಈ ವಿಷಯವನ್ನ ಹೆಚ್ಚು ಜನಗಳಿಗೆ ತಲುಪಿಸಿ ಮಾಧ್ಯಮದ ಮೂಲಕ ಈ ವಿಷಯನ ಹೆಚ್ಚು ಜನಗಳಿಗೆ ತಲುಪಿಸಿ ನಮಗೆ ನಿಮ್ಮ ಕಡೆಯಿಂದ ನಮ್ಮ ಈ ಒಂದು ಆಂದೋಲನಕ್ಕೆ ಆ ಕೈ ಮತ್ತೆ ಸಹಕಾರ ನೀಡಬೇಕು ಅನ್ನೋ ಜೊತೆಗೆ ಇದು ಒಂದು ಈಗ ನಿನ್ನೆ ಮೊನ್ನೆ ಪ್ರಾರಂಭವಾದಂತದಲ್ಲ ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ ನಡೀತಾ ಇದೆ ಅನಗಾರಿಕ ಧಮಪಾಲ ಅಂತೇಳಿ ಶ್ರೀಲಂಕಾ ದೇಶದಿಂದ ಬಂದಂತ ಬೌದ್ಧ ಬಿಕ್ಕುಗಳು ಪ್ರಾರಂಭ ಮಾಡುದು ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ ಇಲ್ಲಿವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ ಇದು ನಮ್ಮ ಅಂತಿಮ ಹೋರಾಟ ಇದರಲ್ಲಿ ಬೌದ್ಧ ಬಿಕ್ಕುಗಳು ನಾವು ದರ್ಶನ ತೀರ್ಮಾನ ಮಾಡಿದೆ ಬುದ್ಧ ವಿಹಾರ ಬೌದ್ಧರಿಗೆ ಸೇರಬೇಕು ಅನ್ನುವಂಥದ್ದು ಯಾಕೆಂದ್ರೆ ಒಂದು ನೂರ ಮೂವತ್ತು ವರ್ಷಗಳ ಇತಿಹಾಸ ಇರುವಂತ ಹೋರಾಟ ನಾವು ಎಷ್ಟು ವರ್ಷಗಳ ಮುಂದೆ ಬರ್ತಾ ಇರೋದು ಹಾಗಾಗಿ ನಾವು ಸತ್ಯಾಗ್ರಹ ಉಪ ಸತ್ಯಾಗ್ರಹ ಮಾಡಿ ಇದನ್ನ ಈಗ ಮಾಡಿ ಬೌದ್ಧರಿಗೆ ಇದನ್ನ ಕೊಡಿ ಅಂತ ಹೇಳಿ ಕೇಳಬಹುದು ಯಾಕಂದ್ರೆ ಯಾವುದೇ ಧರ್ಮ ಎತ್ತದ ಇರಲಿ ಯಾವುದೇ ಧರ್ಮ ಇದ್ರು ಕೂಡ ನಾವು ಗೌರವಿಸ್ತೀವಿ ಅವರವರೇ ಧರ್ಮದ ಕೇಂದ್ರಗಳನ್ನ ಅವರವ್ರಿಗೆ ವಹಿಸಿದೆ ಸರ್ಕಾರ ಈಗಾಗಲೇ ನೋಡಿದಿರಿ ಹೆಚ್ಚಿನ ದೇವಾಲಯಗಳು ಚರ್ಚ್ಗಳು ಮಸೀದಿಗಳು ಎಲ್ಲರಿಗೂ ಅವರವರು ವಹಿಸಿದ್ರೆ ಇದು ಭಗವಾನ್ ಬುದ್ಧರು ಜ್ಞಾನೋದಯ ಪಡೆದಂತ ಏನು ವಿಹಾರ ಇದೆ ಆ ಜಾಗವನ್ನು ಬೌದ್ಧಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಮನವಿ ಒತ್ತಾಯ ಒತ್ತಡ ಅದಾದ್ಮೇಲೆ ಬೇರೆ ದಾರಿ ಇಲ್ಲ ನಮ್ಗೆ ನಾವು ಬೌದ್ಧರು ಶಾಂತಿ ಮಾರ್ಗದಲ್ಲಿ ಹೋಗುವವರು ಯಾರು ನಾವು ವಿರೋಧ ಮಾಡೋದಾಗ್ಲಿ ತೊಂದರೆ ಮಾಡುವಂತ ಉದ್ದೇಶ ನಮ್ಗಿಲ್ಲ ಇಲ್ಲ ನಮ್ಗೆ ಏನಂತಾರೆ ಇದು ಆಗಲಿಲ್ಲ ಅಂತ ಅಂತ ಬಂದಾಗ ನಾವು ಪ್ರಾಣ ತ್ಯಾಗವನ್ನು ಮಾಡೋದಕ್ಕೆ ನಾವು ಒಂದು ಹತ್ತು ಜನ ಬಿಕ್ಕುತಾ ಇದ್ವಿ ಬೇರೆ ದಾರಿ ಇಲ್ಲ ನಮಗೆ ನೂರ ಮೂವತ್ತು ವರ್ಷ ಇತಿಹಾಸ ಇರುವ ಈ ಹೋರಾಟಕ್ಕೆ ನೂರ್ ಮೂವತ್ತು ವರ್ಷ ಆದ್ರೂ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಾರೆ ನಮ್ಗೆ ಅಂತಿಮ ಹೋರಾಟ ಅದೊಂದೇ ಯಾಕೆಂದ್ರೆ ಭಗವದ್ಬದ್ಧರ ಕಾಲದಿಂದ ಸಾಮ್ರಾಟ್ ಅಶೋಕರ ಕಾಲದಿಂದಲೂ ಯಾವ್ದಾದ್ರು ಕೆಲಸ ಆಗ್ಲೇಬೇಕು ಅಂದಾಗ ಬೌದ್ಧ ಬಿಕ್ಕುಗಳು ಹಠ ಹಿಡಿದಂತ ಎಲ್ಲಾ ನಿದರ್ಶನಗಳು ಇದೆ ಹಾಗಾಗಿ ನಾವು ಇಲ್ಲಿ ಕರ್ನಾಟಕದಿಂದ ಸುಮಾರು ಐವತ್ತು ಸಾವಿರ ಜನರವರೆಗೂ ಹೆಚ್ಚು ಕಡಿಮೆ ಅಷ್ಟು ಜನ ಇಲ್ಲಿ ಕರ್ನಾಟಕದಿಂದಾನೆ ಹೋಗ್ತಾ ಇದ್ದೀವಿ ಒಂದ್ ಎರಡು ಮೂರು ಟ್ರೈನ್ ಅನ್ನೇ ಇವಾಗ ಬುಕ್ ಮಾಡಿದ್ದೀವಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದ್ದೀವಿ ಹಾಗೆ ಸಹಕಾರವನ್ನು ಕೂಡ ನಾವು ನೀಡುತ್ತಾ ಇದೀವಿ ಇಲ್ಲಿ ಬಹಳ ಮುಖ್ಯವಾಗಿ ಬತ್ತೆ ವಿನಯಾಚಾರ್ಯರು ಮತ್ತು ಹಿರಿಯ ದಿಕ್ಕುಗಳೆಲ್ಲರೂ ಸೇರಿ ನಡೆಸ್ತಾ ಇರುವಂತಹ ಆಂದೋಲನ ಕರ್ನಾಟಕದಿಂದ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸಹಕಾರ ನೀಡ್ತಾ ಇರುವಂತಹ ರಾಜ್ಯ ಯಾವುದಂದ್ರೆ ಕರ್ನಾಟಕ ಹಾಗಾಗಿ ಕರ್ನಾಟಕದ ನೀವು ಮಾಧ್ಯಮ ಮಿತ್ರರು ಇದಕ್ಕೆ ಹೆಚ್ಚಿನ ಸಹಕಾರ ನೀಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ न मां मुने साधु साधु साधु